ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕೆ ಎಸ್ ಸ್ಟಾರ್ ಯೂಟ್ಯೂಬರ್. ನನ್ನ ಇವತ್ತಿನ ಮೂವಿ ಕಂಟೆಂಟ್ ವಿಡಿಯೋಗೆಲ್ರಿಗೂ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ kannada ಚಲನಚಿತ್ರಗಳಲ್ಲಿ ಬೆಸ್ಟ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವೀಸ್ ಯಾವುದೆಲ್ಲ ಅಂತ ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನೀವೆಲ್ಲ ನೋಡ್ಬೋದು. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ರೋ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನನ್ನ ಈ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಬನ್ನಿ ಆ ಬೆಸ್ಟ್ ಥ್ರಿಲ್ಲರ್ ಮೂವೀಸ್ ಯಾವುದೆಲ್ಲ ಅಂತ ಒಂದೊಂದಾಗಿ ನೋಡೋಣ.
ಬೆಲ್ ಬಾಟಮ್ ಈ ಚಿತ್ರದ ನಿರ್ದೇಶಕರು ಜಯತೀರ್ಥ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹತ್ತೊಂಬತ್ತು. ಉಳಿದವರು ಕಂಡಂತೆ ಈ ಚಿತ್ರದ ನಿರ್ದೇಶಕರು ರಕ್ಷಿತ್ ಶೆಟ್ಟಿ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹದಿನಾಲ್ಕು. ಆಟಗಾರ ಕೆ ಎಂ ಚೈತನ್ಯ ಇದರ ನಿರ್ದೇಶಕರು, ಇದು ತೆರೆ ತೆರೆ ಕಂಡಿದ್ದು ಎರಡು ಸಾವಿರದ ಹದಿನೈದು. ದೃಶ್ಯ ಒಂದು ಮತ್ತು ಎರಡು ಇದರ ನಿರ್ದೇಶಕರು ವಾಸು, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು. ನಿಷ್ಕರ್ಷ ಸುನೀಲ್ ಕುಮಾರ್ ದೇಸಾಯಿ ಇದರ ನಿರ್ದೇಶಕರು, ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಇದು ತೆರೆ ಕಂಡಿದ್ದು. ಉಷ್ ಇದರ ನಿರ್ದೇಶಕರು ಉಪೇಂದ್ರ, ಇದು ತೆರೆ ಕಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ನ್ಯೂಸ್ ಇದರ ನಿರ್ದೇಶಕರು ಎಂ ಕೆ ಮಹೇಶ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಐದು. ಕೃಷ್ಣ ಟಾಕೀಸ್ ಇದರ ನಿರ್ದೇಶಕರು ವಿಜಯನಾಥ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು. ಹಂಡ್ರೆಡ್ ಇದರ ನಿರ್ದೇಶಕರು ರಮೇಶ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು. ಸೌಂದರ್ಯ ಇದರ ನಿರ್ದೇಶಕರು ಚೆನ್ನಾಗಪ್ಪ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹದಿಮೂರು. ನೀಲಾಂಬರಿ ಇದು ತೆರೆ ಕಂಡಿದ್ದು ಎರಡು ಸಾವಿರದ ಒಂದು, ಇದರ ನಿರ್ದೇಶಕರು ಸೂರ್ಯ.
ಶಿವಾಜಿ ಸೂರತ್ಕಲ್ ಒಂದು ಮತ್ತು ಎರಡು ಇದರ ನಿರ್ದೇಶಕರು ಆಕಾಶ್ ಶ್ರೀವಾಸ್ತವ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು. ಎ ಇದರ ನಿರ್ದೇಶಕರು ಉಪೇಂದ್ರ, ಇದರ ಇದು ತೆರೆ ಕಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಕವಲುದಾರಿ ಇದರ ನಿರ್ದೇಶಕರು ಹೇಮಂತ್ ರಾವ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹತ್ತೊಂಬತ್ತು. ಯೂ ಟರ್ನ್ ಇದರ ನಿರ್ದೇಶಕರು ಪವನ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹದಿನೆಂಟು. ಲೂಸಿಯಾ ಈ ಚಿತ್ರದಲ್ಲಿ ನಿರ್ದೇಶನ ಕೂಡ ಪವನ್ ಅವರು ಮಾಡಿದ್ದಾರೆ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹತ್ತೊಂಬತ್ತು. ಕ್ಷಣ ಕ್ಷಣ ಈ ಚಿತ್ರದ ನಿರ್ದೇಶಕರು ಸುನಿಲ್ ಕುಮಾರ್ ದೇಸಾಯಿ, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಒಂಬತ್ತು. ಬೀರ್ಬಲ್ ಈ ಚಿತ್ರದ ನಿರ್ದೇಶಕರು ಶ್ರೀನಿವಾಸು, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಇಪ್ಪತ್ತೊಂದು. ಗುಲ್ಟು ಈ ಚಿತ್ರದ ನಿರ್ದೇಶಕರು ಜನಾರ್ದನ್, ಇದು ತೆರೆ ಕಂಡಿದ್ದು ಎರಡು ಸಾವಿರದ ಹದಿನೆಂಟು. ಉಪೇಂದ್ರ ಈ ಚಿತ್ರದ ನಿರ್ದೇಶಕರು ಉಪೇಂದ್ರ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, Kannada best suspense thriller movies ಎಲ್ಲ ಯಾವುದು ಅಂತ ತಿಳ್ಕೊಂಡ್ರಿ. ಯಾರಿಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಗಿದೆಯೋ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತ ಮುಂದಿನ ಇನ್ನೊಂದು ಮೂವಿ ಕಂಟೆಂಟ್ ವಿಡಿಯೋದಲ್ಲಿ ಸಿಗೋಣ. Okay, thank you, bye.